ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಸೆಪ್ಟೆಂಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಬಿಜೆಪಿ ಕಚೇರಿಯಲ್ಲಿ ನಗರದ ಬಿಜೆಪಿ ಅಧ್ಯಕ್ಷರಾದ ಹಾಗೂ ಮಾಜಿ ಶಾಸಕರಾದ ಎಲ್ ನಾಗೇಂದ್ರರವರ ಹುಟ್ಟುಹಬ್ಬಕ್ಕೆ ಶುಭ ಕೋರಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಮಹಾಪೌರರಾದ ಸಂದೇಶ್ ಸ್ವಾಮಿ, ನಗರ ಬಿಜೆಪಿ ಉಪಾಧ್ಯಕ್ಷರಾದ ಕೆ ಸೋಮಶೇಖರ್ ರಾಜು, ಪಾಲಿಕೆ ಮಾಜಿ ಸದಸ್ಯರಾದ ಚಿಕ್ಕ ವೆಂಕಟು, ರಂಗಸ್ವಾಮಿ, ಎಲ್ ಜಗದೀಶ್, ರವೀಂದ್ರ, ಮುಖಂಡರಾದ ವಾಣೇಶ್, ಅನುಜ್, ಗಂಗೋತ್ರಿ ರಮೇಶ್, ಸಚಿನ್, ಅರ್ಜುನ್, ರಾಜು, ಗುರುದತ್ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ಇವತ್ತು ಈ ಸಲ ತುಂಬ ಅದ್ದೂರಿಯಾಗಿ ಮಾಡ್ಬೇಕಂತೇಳಿ ತೀರ್ಮಾನ ಆಗಿತ್ತು. ಆದರೆ ನಮ್ಮ ಮನೆ ಕುಟುಂಬದಲ್ಲಿ ಒಂದು ಮಗು ಸತ್ತಿರೋದ್ ಕಾರಣ ಭಾಳ ಸಿಂಪಲ್ ಆಗಿ ದೇವಾಲಯಕ್ಕೆ ಹೋಗಿ ಬಂದಿದ್ದೀನಿ. ಪಾರ್ಟಿ ಆಫೀಸಲ್ಲಿ ಒನ್ ಅವರ್ ಇರ್ತೀನಿ. ಯಾರಾದರೂ ಸ್ನೇಹಿತರು ಬಂದಂಥ ಸಂದರ್ಭದಲ್ಲಿ ಅವ್ರು ಭೇಟಿ ಮಾಡ್ತೀನಿ ಅಂತ ಅಷ್ಟೇ ಮಾತ್ರ ಹೇಳಿದ್ದೀನಿ. ಇನ್ನೇನು ಈ ಸಲ ಬರ್ತ್ಡೇ ಕಾರ್ಯಕ್ರಮ ಏನಿಲ್ಲ ಈ ಸಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.